ನೋಡಿ ಫ್ರೆಂಡ್ಸ್, ನಮ್ಮೂರಿಗೆ ಯಾರು ಬಂದಿದ್ದಾರೆ ಅನ್ನೋದು ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಬಂದಿದ್ದಾರೆ. ತುಂಬ ಖುಷಿ ಆಯಿತು, ನಾನಂಕರು ತುಂಬ ಹತ್ತಿರದಿಂದ ನೋಡ್ಕೊಂಡು ಬಂದೆ. Hi hello, welcome back to Heena vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ವಿ. ನನ್ನ ಮಗನ ಊಟ ನಡೀತಾ ಇದೆ. ಏ ಮಗನೇ, ಹನ್ನೆರಡು ಗಂಟೆ ಆಯಿತು. ಇವತ್ತು ಸ್ಕೂಲ್ಗೆ ಹೋಗಿ ಬಿಟ್ಟು ಬರೋಣ ಅಂತ ಅವರ ಅಪ್ಪಾಜಿ ಬೇರೆ ಊರಿಗೆ ಹೋಗಿದ್ದಾರೆ ಕೆಲಸಕ್ಕೆ, ಹಳ್ಳಿಯಲ್ಲಿ ಹೋಗಿದ್ದಾರೆ. ಅದರ ಸಲುವಾಗಿ ಈಗ ನಾನು ಬಿಟ್ಟು ಬರಬೇಕು. ಹೋಗ್ತಾ ಹೋಗ್ತಾ ನೋಡೋಣ ಎಷ್ಟು ದೂರ ಇದೆ ಅಂತ ತೋರಿಸ್ತೀನಿ. ತುಂಬ ದೂರ ಇದೆ, ಮಿನಿಮಮ್ ಏನೇನಿಲ್ಲ ಅಂದರೂ ಒಂದು ಎರಡು ಮೂರು ಕಿಲೋಮೀಟ್ರ್ ಅಂತೂ ಹಾಗೆ ಆಗುತ್ತೆ. ನಾವು ಸ್ವಲ್ಪ ಶಾರ್ಟ್ಕಟ್ ಹೋಗೋದ್ರಿಂದ ಸ್ವಲ್ಪ ಸಮೀಪ ಆಗುತ್ತೆ. ಹೋಗೋ ಟೈಮಲ್ಲಿ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನೋಡ್ತಾ ಇದ್ದೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಏ ಸೌಂಡ್ ಮ್ಯೂಟ್ ಕರ್. ಹಾಗೆ ಬರುವಂಥ ವೀಡಿಯೋಸ್ಗೂ ಕೂಡ ಸಪೋರ್ಟ್ ಮಾಡಿ. ಶಾರ್ಟ್ಸ್ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಲಾಂಗ್ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಯಾಕಂದರೆ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ, ಮಳೆ ನಿಲ್ತಾನೆ ಇಲ್ಲ. ಇವತ್ತು ಒಂದು ಮೋಡ ಇದೆ ಅಂದರೆ ಯಾವ ಟೈಮಲ್ಲಿ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಕೇಳ್ತಾ ಇದ್ರಿ, ಇದು ನಾವು ಬಂಗ್ ಅಂತೀವಿ, ನೀವು ಪಿಗ್ಮೆಂಟೇಷನ್ ಏನೋ ಅಂತಿರಲ್ಲ, ಅದು ಉತ್ತಮ ನೋಡಿ ಫ್ರೆಂಡ್ಸ್, ಕಡಿಮೆ ಆಗ್ತಾ ಇದೆ. ಇದಕ್ಕೆ ನೀ ಇಲ್ಲಿ ನೋಡಿ, ಇದೆಲ್ಲ ಕಡಿಮೆ ಆಗಿದೆ. ಏನು ಯೂಸ್ ಮಾಡ್ತೀನಿ ಅಂತ ಹೇಳಬೇಕಂದ್ರೆ ಇದು ಫುಲ್ ಕ್ಲೀನ್ ಆದಮೇಲೆ ನಾನು ನಿಮಗೆ ನಾನು ಏನು ಯೂಸ್ ಮಾಡ್ತೀನಿ ಅಂತ ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ನನಗೆ ಎಲ್ಲ ಕ್ಲಿಯರ್ ಆಗುತ್ತಲ್ಲ, ನಾನು ಹಿಂಗೆ ಇನ್ನೊಬ್ರಿಗೆ ಹೇಳಿ ಅಲ್ವಾ, ಅದ್ರ ಸಲುವಾಗಿ ಇದೆಲ್ಲ ಕ್ಲೀನ್ ಆದಮೇಲೆ ಹೇಳಬೇಕು, ವೀಡಿಯೋದಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು, ಕೆಲಸ ಎಲ್ಲ ಡನ್ ಆಗಿದೆ. ಹಂಗೊಂದೊಂದು ಊಟ ಮುಗಿದ್ರೆ ಇದು ಮನೆಯವರೆಲ್ಲ ಮೋಟ್ರ್ ಇಟ್ಟೋಗಿದ್ದಾರೆ. ನಾನೀಗ ಅದು ಒಳಗಡೆ ತಂದು ಇಡಬೇಕು. ಇದು ಪೈಪೆಲ್ಲ ಮಡಚಿಟ್ಟು ಹಾಗೆ ಸ್ವಲ್ಪ ಹಾಸಿಗೆ ಎಲ್ಲ ಹಾಗೆ ಹಾಕಿದೆ ಫ್ರೆಂಡ್ಸು. ಮಳೆಗಾಲ ಅಲ್ವಾ, ಸ್ವಲ್ಪ ಬಿಸಿಲು ಬಿದ್ದಾಗ ಈ ಥರ ಹಾಕಿದರೆ ಸ್ವಲ್ಪ ಬೆಚ್ಚಗಿರ್ತವೆ ಅಂತ ಹಾಕಿದ್ದೀನಿ. ಇದೆಲ್ಲ ಪೈಪೆಲ್ಲ ಎತ್ತಿಟ್ಬಿಟ್ರೆ ಆಗುತ್ತೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಅಲ್ಲಿ ಶೀಟ್ ಕೂಡ ಕಾಣ್ತಾ ಇರ್ಬೋದು, ಮನೆ ರಿಪೇರಿ ಚೆನ್ನಾಗಿ ಹಾಕಿದ್ದೀವಿ. ಒಳಗೆ ತೆಗೆದಿಟ್ಟು ಹೋಗ್ತೀನಿ ಫ್ರೆಂಡ್ಸ್, ಯಾಕಂದರೆ ಯಾವ ಟೈಮಲ್ಲಿ ಮಳೆ ಶುರು ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ನಾನು ಹೋಗಿ ಬರೋಷ್ಟ್ರೊಳಗೆ ಒಂದು ಹಾಫ್ ಆನ್ ಅವರ್ ಅಂತೂ ಮಿನಿಮಮ್ ಒಂದು ಒಂದು ಹಾಫ್ ಅವರ್ ಜಾಸ್ತಿನೇ ಆಗುತ್ತೆ. ನೋಡೋಣ, ಇದೆಲ್ಲ ಎತ್ತಿಟ್ಬಿಟ್ಟು ಮತ್ತೆ ನಿಮ್ಮ ಜೊತೆ ಕಂಟಿನ್ಯೂ ಆಗ್ತೀನಿ ಫ್ರೆಂಡ್ಸ್. ಏ ಫಾಸ್ಟ್ ಖಾ, ಫುಲ್ ಮೋಡಾಗಿದೆ ನೋಡಿ ಈಗ. ಅದ್ರ ಸಲುವಾಗಿ ಬಟ್ಟೆ ಎಲ್ಲ ನಾನು ಶೆಡ್ ಒಳಗೆ ಹಾಕಿಬಿಟ್ಟೆ. ಮಳೆ ಬಂದರೂ ಏನು ತೊಂದರೆ ಇಲ್ಲ, ಆರಾಮ್ ಸೇರಿ ಬಟ್ಟೆ ಒಣಗ್ತವೆ. ಹಾಸಿಗೆಲ್ಲ ತೆಗೆದೆ, ಮೋಟ್ರ್ ತೆಗೆದಿಟ್ಟೆ. ನಂದೆಲ್ಲ ಮುಗಿದ್ರು ನನ್ನ ಮಗನ ಮುಗೀತಾ ಇಲ್ಲ ಇನ್ನು. ಹನ್ನೆರಡುವರೆ ಆಯಿತು ಅವನದು. ಈಗ ಜಸ್ಟ್ ಊಟ ಮುಗ್ದಿದೆ ಅನ್ಸುತ್ತೆ. ಈಗ ಇನ್ನೂ ಯೂನಿಫಾರ್ಮ್ ಹಾಕ್ಕೊಬೇಕು, ಬೂಟು, ಟೈ ಇಬ್ಬು तेरा लेट देख हम्म कर बा टीवी देख करता करू सोने बाबा करी।
साढ़े बारह होंगे, जरा दस मिनट फोन देखना क्या खत्म।
हम्म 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 सीधा चलना अब।
हाँ
बूटान डालने टाई डाल लेना, तू रेडी होना, मैं बुरका डाल लेना।
अब दूसरा
अभी बाहर दरवाजे रख नहीं सकते तुम्हारे स्कूल के गेट में जा खोड़ते।
ऐसा रहना था दो सेकंड में क्या, अभी दो बजने भी तीन सेकंड रहे बोले तो मैं यूं खलता था, यूं जाता था, यूं छोड़ता था, क्या है उसमें।
हाँ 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 हम्म हम्म
नहीं तो वैन हेलीकॉप्टर डालने को जाता था मस्त, नहीं तो टाइम पीछे कर जाता था, क्या है उसमें, टाइम पीछे कर सकते नहीं।
हाँ
मम्मी ये चेक करना था क्या, बारिश स्टार्ट हुआ देखो क्या अब।
ಮನೇಲಿಂದ ಸ್ಕೂಲ್ ತನಕ ವೀಡಿಯೋ ಮಾಡ್ತೀನಿ, ಎಷ್ಟು ದೂರ ಆಗುತ್ತೆ ಅಂತ ತೋರಿಸ್ತೇನೆ ಅಂತ ಹೇಳಿದ್ನಲ್ವ ಫ್ರೆಂಡ್ಸ್. ಅದಾಗಲಿಲ್ಲ, ಯಾಕಂದರೆ ನಮ್ಮೂರಿಗೆ ಇವತ್ತು ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರು ವಿಸಿಟ್ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಹೊರಗಡೆ ಎಲ್ಲ ತುಂಬ ರಶ್ ಇದೆ, ರೋಡ್ ಗೀಡೆಲ್ಲ ಮತ್ತು ವೆಹಿಕಲ್ಸ್ ಎಲ್ಲ ತುಂಬ ಅಡ್ಡಾಡ್ತಾ ಇದ್ದಾವೆ. ಅದ್ರ ಸಲುವಾಗಿ ನನಗೆ ಅಲ್ಲಿ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಹಾಗೆ ಲೈಟಾಗಿ ಮಳೆ ಕೂಡ ಶುರುವಾಗಿತ್ತು, ಅದರಿಂದ ವೀಡಿಯೋ ಕಣ್ ಮನೆಯಲ್ಲಿಂದ ಸ್ಕೂಲ್ ತನಕ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಒಮ್ಮೆಕ್ಲೆ ಸ್ಕೂಲಿಗೆ ಬಂದಮೇಲೆ ಮಧ್ಯಾಹ್ನ ಮಕ್ಕಳಿಗೆಲ್ಲ ಊಟಕ್ಕೆ ಬಿಟ್ಟಿತ್ತು ಫ್ರೆಂಡ್ಸ್. ನನ್ನ ಮಕ್ಕಳು ಇನ್ನೂ ಕಾಣಿಸ್ತಾ ಇಲ್ಲ ನನಗೆ, ತುಂಬ ದೂರ ಕುಂತಿದ್ದೀವಲ್ವ, ಇಲ್ಲಿಂದ ಅಷ್ಟು ದೂರ ಹೋಗ್ಬೇಕು ನೋಡಿ ನನ್ನ ಮಕ್ಕಳು ಸ್ಕೂ ಇದು ಗ್ರೌಂಡು ಎಂಟ್ರೆನ್ಸ್ ನಾನು ಕುಂತಿದ್ದು, ಅದು ಅಲ್ಲಿ ಹೋಗಬೇಕು. ಹಾಗೆ ಅವರೆಲ್ಲ ಬಿಟ್ಟು ಬಂದು ನಮ್ಮ ತಮ್ಮನ ಅಂಗಡಿ ಹತ್ತಿರ ಬಂದೆ ಫ್ರೆಂಡ್ಸ್. ಯಾಕಂದರೆ ಅಮ್ಮ ಶಾಪಲ್ಲಿ ಇರ್ತಾರೆ, ನನ್ನ ತಮ್ಮ ಈಗ ಮನೆಗೆ ಊಟಕ್ಕೆ ಬರ್ತಾನೆ ಫ್ರೆಂಡ್ಸ್. ಮಧ್ಯಾಹ್ನ ಒಂದೂವರೆ ಆಗೋಗಿತ್ತು. ಹಾಗೆ ಇಲ್ಲಿ ಮುಂದ್ಗಡೆ ಇಲ್ಲೇ ನೋಡಿ ಬರೋದು ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರು. ನಮ್ಮ ತಮ್ಮ ಏನಂದ, ಇಲ್ಲಿ ತನಕ ಬಂದಿದ್ದೀರಕ್ಕ, ಅದು ಅವ್ರಿಗೆ ಸ್ವಲ್ಪ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿದರು. ಕಾದ್ವಿ ಕಾದ್ವಿ ಫ್ರೆಂಡ್ಸ್, ಒಂದು ಹಾಫ್ ಆನ್ ಅವರ್ ಮೇಲೆ ಕಾದ್ವಿ. ಯಾಕಂದರೆ ತುಂಬ ರಶ್ ಇರೋದ್ರಿಂದ ಅವರೆಲ್ಲ ಸ್ವಲ್ಪ ದಾಟ್ಕೊಂಡು ಬರಬೇಕಲ್ವ, ಲೇಟ್ ಆಯಿತು. ಇವರು ಪಾಪ ಆರತಿ ತಟ್ಟೆ ಹಿಡ್ಕೊಂಡು ನಿಂತು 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 ಸಾಕಾಗಿತ್ತು. ನಾನು ಎಷ್ಟೊತ್ತಿಂದ ವೀಡಿಯೋ ಮಾಡಬೇ ಮಾಡಿದ್ದೆ, ಅದು ಎಡಿಟ್ ಟೈಮಲ್ಲಿ ತುಂಬ ಲೆಂತ್ ಆಗುತ್ತೆ ಅಂತ ಕಟ್ ಮಾಡಿದೆ. ಅಂತೂ ಇಂತೂ ಮೇಡಮ್ ಅವರ welcome time ಬಂತು ನೋಡಿ. ಶ್ರೀ ಆದಿತ್ಯ ಪದವಿ ಪೂರ್ವ ಮಹಾ ಕಾಲೇಜ್ ಫ್ರೆಂಡ್ಸ್ ಇದು. ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಆರತಿ ತಟ್ಟೆ ಎಲ್ಲ ಎತ್ತಿ ಅವ್ರಿಗೆ ಸ್ವಾಗತ ಕೊರಿದ್ರು. ಅಲ್ಲಿ ಹಿಂದ್ಗಡೆ ಶಾಪ್ ಕಾಣ್ತಾ ಇದೆಯಲ್ಲ, ಅದು ನಮ್ಮ ತಮ್ಮಂದೇ. ಈ ವಿಡಿಯೋ ಎಲ್ಲ ನಮ್ಮ ತಮ್ಮನೇ ಮಾಡಿದ್ದಾನೆ ಫ್ರೆಂಡ್ಸ್. ಅಲ್ಲಿ ಹತ್ತಿರದಲ್ಲಿ ಹೋಗಿದ್ದೀವಿ, ಆದರೂ ಕೂಡ ಅವರ ಹತ್ತಿರ ಹೋಗೋಕ್ಕೆ ಜಾಸ್ತಿ ನಮಗೆ ಅವಕಾಶ ಸಿಗಲಿಲ್ಲ, ಯಾಕಂದರೆ ಅಷ್ಟೊಂದು ಕ್ರೌಡ್ ಇತ್ತು. ಹಾಗೆ ಮಧ್ಯಾಹ್ನ ಕೂಡ ಆಗಿತ್ತು, ಕಾಲೇಜ್ ಕೂಡ ಬಿಡೋ ಟೈಮ್ ಆಗಿತ್ತು. ಹಾಗಾಗಿ ಅಲ್ಲಿ ಮಾತಾಡೋದು ತುಂಬ ಇತ್ತು ಅನಿಸುತ್ತೆ ಮೇಡಮ್ ಅವ್ರಿಗೆ. ಹೋದರು ಎಲ್ಲ ಅಲ್ಲಿ ಅವ್ರು ಭಾಷಣ ಮಾಡೋದೆಲ್ಲ ಕೇ ಸ್ವಲ್ಪ ಲೈಟಾಗಿ ಕೇಳಿಸ್ತಾ ಇತ್ತು. ಹಾಗೆ ಚಪ್ಪಾಳೆ ಕೂಡ ಅಷ್ಟೇ ಚೆನ್ನಾಗಿ ಕೇಳಿಸ್ತಾ ಇದ್ದು. ಖುಷಿ ಆಯಿತು. ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ನೋಡಿ ಖುಷಿ ಪಡ್ತಾಯಿದ್ವಿ, ಮೇಡಮ್ ಆ ಊರಿಗೆ ಹೋದರು ಈ ಊರಿಗೆ ಹೋದರು ಅಂತ.
ಅವ್ರು ಮಾಡೋ ನಿಸ್ವಾರ್ಥ ಸೇವೆ ತುಂಬ ಚೆನ್ನಾಗಿದೆ. ಹಾಗೆ ನಾವು ಅಲ್ಲಿ ಅವರೆಲ್ಲ ಒಳಗಡೆ ಹೋದ್ರಲ್ವ, ನಾವು ಕಾಯ್ಕೊಂತ ಕುಂತಿದ್ವಿ. ಮತ್ತು ರಿಟರ್ನ್ ಬರೋ ಮುಂದೆ ಒಂದು ಸ್ವಲ್ಪ ವಿಡಿಯೋ ಶೂಟ್ ಮಾಡಬೇಕಂತ. ಹಾಗೆ ಎಲ್ಲ ಅವರ ಮೀಟಿಂಗೆಲ್ಲ ಏನಂತೀರ ಅದು ಏನೇನು ಹೇಳಬೇಕು ಅದೆಲ್ಲ ಹೇಳಿ ಮುಗಿಸ್ಕೊಂಡು ಬಂದ್ರು ಅನಿಸುತ್ತೆ. ಮತ್ತು ಕೂಡ ನಮ್ಮ ತಮ್ಮನ ಕೈಲೇ ಕೊಟ್ಟಿದ್ದೆ, ಯಾಕಂದರೆ ಹೋಗೋ ಟೈಮಲ್ಲಿ ಅಷ್ಟೊಂದು ಜನ ರಶ್ ಕಡಿಮೆ ಇತ್ತು. ಈಗಂತೂ ಸಿಕ್ಕಾಪಟ್ಟೆ ರಶ್ ಆಗೋಯಿತು. ಹಾಂ, ಅಂತೂ ಇಂತೂ ನಮಗೂ ಮೇಡಮ್ ಅವ್ರು ನೋಡೋ ಭಾಗ್ಯ ಸಿಕ್ತು ಅಂತಲೇ ಅಂದ್ಕೊಳ್ಬೋದು. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ನೋಡ್ತೇನೆ ಅವ್ರ ವೀಡಿಯೋಸು, ತುಂಬ ಚೆನ್ನಾಗೇ ಎಲ್ಲರಿಗೂ ರೆಸ್ಪಾನ್ಸ್ ಮಾಡ್ತಾರೆ. ಬಡವರು ಶ್ರೀಮಂತರು ಅನ್ನೋದು ಭೇದ ಭಾವನೆ ಇಲ್ಲ. ಮಕ್ಕಳು ನೋಡಿ ಎಷ್ಟು ಖುಷಿಯಾಗಿ ಚೀರಾಡ್ತಾ ಇದ್ದಾರೆ. ಅದೊಂದು ಸ್ವಲ್ಪ ಲಾಸ್ಟಲ್ಲಿ ಹಾಕ್ತೇನೆ ಫ್ರೆಂಡ್ಸ್, ಯಾವ ಥರ ಕೂಗಾಡ್ತಾರೆ ಮಕ್ಕಳು ಅಂತ ಅಲ್ಲಿ ನೋಡಿ. ಅಲ್ಲಿಂದ ಒಂಥರ ಕೂಗು ಹಾಕ್ತಾರೆ ಹಾಕ್ತಾರೆ. ಶ್ರೀ ಆದಿತ್ಯ ಸ್ವತಂತ್ರ ಪದವಿ ಪೂರ್ವ ಹಾಗೂ ಪದವಿ ಮಹಾವಿದ್ಯಾಲಯ ಸಿಂಧನೂರು ಅಂತ. ತುಂಬ ಚೆನ್ನಾಗಿದೆ ಎಜುಕೇಷನ್ ಎಲ್ಲ, ತುಂಬ ದೊಡ್ಡದು ಕೂಡ ಇದೆ. ಹಾಗೆ ಖುಷಿ ಆಗುತ್ತೆ ಈ ಥರ ಯಾರಾದರೂ ಗೆಸ್ಟ್ ಬಂದರೆ. ಹಾಗೆ ನಾನು ನೋಡಬೇಕನ್ನೋ ಆಸೆ ಕೂಡ ಈಡೇರುತ್ತೆ ಇಲ್ಲಿಗೆ. ಮೀಟ್ ಆಗಬೇಕಂದ್ರೆ ತುಂಬ ರಶ್ ಇತ್ತು ಫ್ರೆಂಡ್ಸ್, ಒಂಥರ ಭಯ ಭಯ ಆಗಿತ್ತು ಏನು ಮಾತಾಡಬೇಕು ಅನ್ನೋದು. ಹಾಗೆ ದೂರಲಿಂದನೇ ಸಾಕು. ಮತ್ತು ರಶ್ಶು ಮೊದಲೇ ಗಲಾಟೆ ತುಂಬ ಇತ್ತಲ್ವೇ, ಅದ್ರ ಸಲುವಾಗಿ ನಾನು ದೂರಲಿಂದನೇ ವೀಡಿಯೋ ಮಾಡ್ಕೊಂಡೆ ಫ್ರೆಂಡ್ಸ್. ಖುಷಿ ಆಯಿತು ಒಂಥರ, ಏನೋ ಒಂಥರ ಸಮಾಧಾನ ಆಯಿತು. ಎಷ್ಟೊತ್ತನ ಕಾದೆ ಫ್ರೆಂಡ್ಸ್, ಏನೂ ಇಲ್ಲ ಅಂದರೆ ಒಂದೂವರೆಯಿಂದ ಮೂರುವರೆ ತನಕ, ಅಂದರೆ ಮೂರು ಗಂಟೆಗೆ ಬಂದರು ಮೇಡಮ್. ಅಲ್ಲಿ ತನಕ ನಾನು ನಮ್ಮ ತಮ್ಮನ ಶಾಪಲ್ಲೇ ಕುಂತು ಕಾದು ಆಮೇಲೆ ನೋಡಿಕೊಂಡು ಮತ್ತೆ ರಿಟರ್ನ್ ಮನೆಗೆ ಹೋಗಬೇಕಂತ ಕುಂತ್ಕೊಂಡೆ. ನೋಡಿ ಮಕ್ಕಳು ಚೀರಾಡ್ತಾರೆ, ಮ್ಯಾಮ್ ಕೂಡ ಸ್ವಲ್ಪ ಕೈ ಬೀಸಿ ಬಾಯ್ ಹೇಳ್ತಾರೆ. ತುಂಬ ಖುಷಿ ಆಯಿತು ಅಲ್ಲಿ ಕೇಳೋಕ್ಕೆ, ಒಂಥರ ರೋಮಾಂಚನ ಮೈಯೆಲ್ಲ. ಮಾತೇ ಬರ್ತಾಯಿಲ್ಲ ಫ್ರೆಂಡ್ಸ್. ನೋಡಿ ಕೈಯೆಲ್ಲ ಬೀಸ್ತಾ ಇದ್ದಾರೆ, ಜೋರು ಕೂಗ್ತಾ ಇದ್ದಾರೆ ಕೂಗ್ತಾ ಇದ್ದಾರೆ. ನಾನು ವೆಹಿಕಲ್ ಸೌಂಡ್ ಜಾಸ್ತಿ ಇದೆ ಇಲ್ಲಿ, ಬೇಕಾದರೆ ಹಾಕ್ತೇನೆ ನೋಡಿ ಫ್ರೆಂಡ್ಸ್. ಗೈ ನಮ್ಮ ತಾಯಿ ಹೇಳ್ತಾಯಿದ್ರು ಅವ್ರ ತಂದೆ ತಾಯಿಗೆ ಎಷ್ಟು ಖುಷಿ ಆಗ್ತಾ ಇರ್ಬೋದಲ್ವ ಈ ಥರ ಎಲ್ಲ ಜನರ ಸೇವೆ ಮಾಡೋಕ್ಕೆ ಅವರು ಅಷ್ಟು ಚೆನ್ನಾಗಿ ಖುಷಿ ಪಡ್ತಾರಲ್ವ ಅವ್ರ ತಂದೆ ತಾಯಿ. ಈ ಥರ ಮಕ್ಕಳು ಓದಿ ಚೆನ್ನಾಗಿ ಮುಂದೆ ಬಂದರೆ ಎಲ್ಲರಿಗೂ, ಎಲ್ಲ ತಂದೆ ತಾಯಿಗೂ ಹೆಮ್ಮೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗೆ ಅವರೆಲ್ಲ ಹೋದರು ಫ್ರೆಂಡ್ಸು. ಸ್ವಲ್ಪ ಗಲಾಟೆ, ರೋಡೆಲ್ಲ ಫ್ರೀ ಆಗೋ ತನಕ ನಿಂತೆ. ಆಮೇಲೆ ಇಲ್ಲೇನೋ ಸೇಲ್ಗೆ ಬಂದಿದ್ದು, ಪೆನ್ನು, ಪೆನ್ಸಿಲ್, ಮಾರ್ಕರ್ ಅವೆಲ್ಲ ಬಂದಿದ್ದು. ನಮ್ಮ ತಮ್ಮ ತೊಗೊತೀರೇನಕ್ಕ, ಕೊಡಿಸ್ಲಾ ಅಂತ ಹೇಳಿದರು. ಬೇಡ ಅಂತ ಹೇಳಿದೆ ನಾನು. ಹಾಗೆ ಇದು ಹೋಗೋ ಟೈಮಲ್ಲಿ ಇದೆಲ್ಲ ಕ್ಲಿಪ್ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಮೇಡಮ್ ಬಂದ ಖುಷಿಯಲ್ಲಿ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. Bye friends, take care.